ಗಟ್ಟಿ ಇದೆ ಪ್ರಾಡಕ್ಟ್ಸು, ಒಳ್ಳೆ ಪ್ರಾಡಕ್ಟ್ ಅಂತಲೇ ಒಳಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಾಕ್ಸ್ ಅಂತ. ಹಾಗೆ ಜೊತೆಗೆ ಒಂದು ಈ ರೀತಿಯಾಗಿ juice. Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನೊಂದು ಲಾಸ್ಟ್ ವಿಡಿಯೋ Meesho ಬಗ್ಗೆ ಮಾಡಿದ್ದೆ ಅಲ್ವಾ, ಯಾವ ರೀತಿ ಅದರಲ್ಲಿ ಅರ್ನ್ ಮಾಡಬೇಕು, ಹಾಗೆಯೇ ಅಲ್ಲಿನ ಪ್ರಾಡಕ್ಟ್ಸ್ನ ತೊಗೊಂಡ್ಬಿಟ್ಟು ಸೆಲ್ ಮಾಡಿ ಹೇಗೆಲ್ಲ ಅರ್ನ್ ಮಾಡಬೇಕು ಮನೇಲಿ ಕೂತ್ಕೊಂಡು ಅಂತ. ಬಟ್ ನಂಗೆ ಯಾರೂ ಅದ್ರ ಬಗ್ಗೆ ಕಮೆಂಟ್ಸ್ ಏನು ಮಾಡಿಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ಲಿಲ್ಲ. ಸೊ ಇವತ್ತು ಕೂಡ ಒಂದಿಷ್ಟು ಕಿಚನ್ ಪ್ರಾಡಕ್ಟ್ಸ್ನ ತರಿಸಿದ್ದೆ ನಾನು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ. ಸೊ ಯಾರಿಗಾದ್ರೂ ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕೂಡ ಕೊಡ್ತೀನಿ. ಜೊತೆಗೆ ಈ ಒಂದು ಪ್ರಾಡಕ್ಟ್ಸ್ ಯಾವ ರೀತಿ ಇರುತ್ತೆ ನೀವು ಕೂಡ ಬೈ ಮಾಡ್ಬೋದು, ಒಳ್ಳೆಯ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಹಾಗೆಯೇ ಇಲ್ಲಿ ರಿಟರ್ನ್ ಈಸಿ ಅಂತ ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ. ನಿಮಗೆ ಯಾವ್ದು ಬೇಕು ಪ್ರಾಡಕ್ಟ್ಸ್ನ ಅದನ್ನ ನೋಡ್ಕೊಂಡ್ಬಿಟ್ಟು ಅದ್ರ ರಿವ್ಯೂಸ್ನೆಲ್ಲ ಚೆಕ್ ಮಾಡಿ, ದ ಕಂಟೈನರ್ಸ್ನ ಹಾಗೆ ಜ್ಯೂಸಸ್ ಏನು ಒಳ್ಳೆಯ ಪ್ರಾಡಕ್ಟ್ಸ್ ಏನು ಬೇಕಾಗತ್ತೆ ಮನೆಗೆ ಅದನ್ನ ನಾನು ತರಿಸ್ಕೊಂಡಿದ್ದೆ. ಹಾಗೆ ಅದನ್ನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಪ್ರಾಡಕ್ಟ್ ಬಂದು ಇದು ಫ್ರಿಜ್ ಕಂಟೈನರ್ಸ್ನ ತರಿಸಿದೆ ನೋಡಿ. ತುಂಬಾ ಪ್ಯಾಕಿಂಗ್ ಕೂಡ ಚೆನ್ನಾಗಿದೆ. ನಾನು ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೆ, ಯಾಕೆಂದರೆ ಯಾವ ರೀತಿ ಇತ್ತೆ ಪ್ರಾಡಕ್ಟ್ ಅನ್ನೋದು ನಾವು ಮುಂಚೆನೇ ಕುತೂಹಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನಾನು ಓಪನ್ ಮಾಡಿಬಿಟ್ಟು ನೋಡಿದ್ದೆ. ಜೊತೆಗೆ ಅದು ರಿಟರ್ನ್ ಮಾಡಬೇಕು ಅಥವಾ ಸರಿ ಇದ್ದರೆ ಇಟ್ಕೋಬಹುದು ಅಲ್ವಾ, ಬೇಡ ಆದರೆ ರಿಟರ್ನ್ ಮಾಡಬೇಕಾಗತ್ತೆ. ಹಾಗೆಯೇ ರಿಟರ್ನ್ದು ವಿತಿನ್ 7 ಡೇಸ್ ಎಲ್ಲ ರಿಟರ್ನ್ ಪಾಲಿಸಿ ಇರುತ್ತಲ್ವ, ಹಾಗಾಗಿ ಓಪನ್ ಮಾಡಿ ಕೂಡ ನೋಡಿದ್ದೆ ನಾನು. ಸೊ ಈ ರೀತಿಯಾಗೆಲ್ಲ ಇರುತ್ತೆ. ಇದ್ರದ್ದು ಪ್ಯಾಕಿಂಗ್ ಕೂಡ ನೋಡಿ ಚೆನ್ನಾಗಿ ಪ್ಯಾಕ್ ಕೂಡ ಮಾಡಿದ್ರು. ನಾನು ವಾಪಸ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ತುಂಬಾ ಒಳ್ಳೆ ಪ್ರಾಡಕ್ಟ್ಸ್ಗಳಿರುತ್ತೆ ನೋಡಿ. ನಾವು ಆರಾಮ ಇಲ್ಲಿ ನಾವು ಈಸಿಯಾಗಿ ಬೈ ಮಾಡ್ಬೋದು. ತುಂಬಾ ಆನ್ಲೈನ್ ಶಾಪ್ಗಳೆಲ್ಲ ಇರುತ್ತಲ್ವ. ಹಾಗೆಯೇ ಒಂದು Meesho ಅನ್ನೋದು ತುಂಬಾ ಹೆಲ್ಪ್ಫುಲ್ ಆಗಿರುವಂಥ ಆನ್ಲೈನ್ ಶಾಪಿಂಗ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಇದ್ರದ ಪ್ರೈಸು ಹಾಗೆಯೇ ಸೈಡ್ ಒಂದು ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ ಅಲ್ಲಿ ಯಾವ ರೀತಿ ಅಂತ ಬಾಕ್ಸ್ ಇರುತ್ತೆ ಅಂತ ಹೇಳಿ. ಇದು ಬಂದ್ಬಿಟ್ಟು ಈ ರೀತಿ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ಸ್ ಅಷ್ಟೇ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಬಾಕ್ಸ್ನ ಹಾಕಿ ಇಟ್ಕೊಳ್ಳಿಕ್ಕೆ ಸ್ಟೋರೇಜ್ ಕಂಟೈನರ್ಸು ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಈ ರೀತಿಯಾಗಿ ಇರುತ್ತೆ. ಆ್ಯಂಡ್ ಇದು ವಾಟರ್ ಪ್ರೂಫ್, ವಾಟರ್ ಎಲ್ಲ ಏನು ಒಳಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಾಕ್ಸ್ ಇರುತ್ತೆ ನೋಡಿ, ಚೆನ್ನಾಗಿರುತ್ತೆ. ಇದರಲ್ಲಿ ನಾವು ಏನಾದರೂ ಸ್ಟೋರ್ ಮಾಡಿಟ್ಕೊಂಡ್ರೆ ಬೇಗ ಹಾಳಾಗೋದಿಲ್ಲ. ಹಾಗೆಯೇ ರೆಫ್ರಿಜರೇಟರಲ್ಲಿ ಏನನ್ನ ಇಡಬೇಕು ಏನನ್ನ ಇಡಬಾರ್ದು ಅದನ್ನು ಕೂಡ ನಾನು ಇವತ್ತು ಹೇಳ್ತೀನಿ. ತುಂಬಾ ಏನಾಗ್ಬಿಡುತ್ತೆ, ರೆಫ್ರಿಜರೇಟರಲ್ಲಿ ಇಟ್ಟಿರ್ತೀವಿ, ಆದರೆ ಯಾವುದನ್ನು ಇಟ್ಕೊಳ್ಬೇಕು ಎಲ್ಲವನ್ನೂ ರೆಫ್ರಿಜರೇಟರಲ್ಲಿ ಇಡೋದಲ್ಲ, ಒಂದಿಷ್ಟು ಆರೋಗ್ಯಕ್ಕೆ ಹಾನಿಕಾರಕನೂ ಇರುತ್ತೆ ಅಲ್ವಾ, ಹಾಗಾಗಿ ಅದನ್ನು ಕೂಡ ಹೇಳ್ತೀನಿ. ಫಸ್ಟು ಈ ಪ್ರಾಡಕ್ಟ್ ನೋಡಿ ತುಂಬಾ ಚೆನ್ನಾಗಿವೆ. ನಾನು ಇನ್ನು ಜಸ್ಟ್ ಒಂದು 5 ಪೀಸಸ್ನ ತರಿಸ್ಕೊಂಡಿದ್ದೀನಿ. ಹಾಗೆಯೇ ಇದ್ರದ ಪ್ರೈಸ್ ಡೀಟೇಲ್ಸ್ ಸೈಡ್ನ ಕೊಟ್ಟಿರ್ತೀನಿ, ನೋಡ್ಕೊಳ್ಬಹುದು.
ಇನ್ನು ಸೆಕೆಂಡ್ ಪ್ರಾಡಕ್ಟ್ ಬಂದು ನಾವೊಂದು ಮನೆಯಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಜ್ಯೂಸನ್ನು ತರಿಸ್ಕೊಂಡಿದ್ದೆ ನೋಡಿ. ಪ್ಯಾಕಿಂಗ್ ಚೆನ್ನಾಗಿದೆ, ಚೆನ್ನಾಗಿ ಪ್ಯಾಕಿಂಗ್ ಕೂಡ ಮಾಡಿದ್ದಾರೆ. ಈ ರೀತಿಯಾದಂಥ ಒಂದು ಮಿನಿ ಜ್ಯೂಸರ್, ಹ್ಯಾಂಡ್ ಜ್ಯೂಸರ್ ಇದು ಈ ರೀತಿಯಾಗಿ ಇರುತ್ತೆ. ಸೊ ಇದು ಯಾವ ರೀತಿ ಮಾಡೋದು ಕೂಡ ತೋರಿಸ್ಕೊಡ್ತೀನಿ. ಜಸ್ಟ್ ಈ ರೀತಿಯಾಗಿ ಇಲ್ಲಿ ಮೇಲ್ಗಡೆ ಯಾವ ಫ್ರೂಟ್ಸನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಇದನ್ನು ತಿರುಗಿಸ್ಬೇಕಾಗತ್ತೆ. ಚೆನ್ನಾಗಿದೆ ಎಲ್ಲ ಪ್ರಾಡಕ್ಟು, ತುಂಬ ಚಿಕ್ಕದಾಗಿದ್ರೂ ಚೆನ್ನಾಗಿದೆ, ಬೇಗ ಈಸಿಯಾಗಿ ಕೂಡ ಆಗುತ್ತೆ. ಹಾಗೆಯೇ ಯಾವ ರೀತಿ ಆಗುತ್ತೆ ಅನ್ನೋದು ಕೂಡ ಇದನ್ನ ನೋಡೋಣ ಹೇಗಿರುತ್ತೆ ಅಂತ. ಹಾಗೆ ಜೊತೆಗೆ ಒಂದು ಈ ರೀತಿಯಾಗಿ ಜ್ಯೂಸ್ ಕಪ್ ಕೂಡ ಬರುತ್ತೆ. ಈ ರೀತಿ ಕಲರ್ ಕೂಡ ಇದೆ ಇದರಲ್ಲಿ ಒಂದೆರಡು ಮೂರು. ಹಾಗೆಯೇ ನಾನು ಸೈಡ್ ಬಾಕ್ಸ್ ಕೊಟ್ಟರೆ ಜೊತೆಗೆ ಇದರಲ್ಲಿ ಇದು ಫ್ರೀ ಆಗಿ ಕೂಡ ಬಂದಿದೆ. ಎರೇಸ್ ಮಾಡೋದು. ಇನ್ನು ಥರ್ಡ್ ಪ್ರಾಡಕ್ಟ್ ಬಂದ್ಬಿಟ್ಟು ತುಂಬಾ ಯೂಸ್ಫುಲ್ ಅನ್ನಿಸ್ತು. ಹಾಗೆಯೇ ಪ್ರೈಸು ತುಂಬ ಕಡಿಮೆ ಇತ್ತು ನೋಡಿ. ಪ್ಯಾಕಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಫುಲ್ ಗ್ಲಾಸ್ ಇರುವಂಥ ಇವು ಆಯಿಲ್ ಸ್ಟಾಪರ್ಸು, ಜೊತೆಗೆ ಸ್ಪೈಸಸ್ನ ಎಲ್ಲ ಸ್ಟೋರ್ ಮಾಡ್ಬೋದು ಆ ರೀತಿಯಾಗಿ. ಎಷ್ಟು ಇದು ಸ್ಪೈಸಸ್ ಸ್ಟೋರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಜೊತೆಗೆ ಇದು ಪ್ರೈಸ್ ಡೀಟೇಲ್ಸ್ ಆಗಿರ್ಬೋದು, ಯಾವ ರೀತಿ ಇರುತ್ತೆ ನಾನು ಸೈಡ್ ಕೊಟ್ಟಿರ್ತೇನೆ, ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಳಿ ನೋಡಿ. ಈ ರೀತಿಯಾಗಿ ಇವು ಸ್ಪೈಸಸ್ ಎಲ್ಲ ಹಾಕಿ ಈ ರೀತಿ ಸ್ಪ್ರಿಂಕಲ್ಸ್ ಮಾಡಲಿಕ್ಕೆ ಒಂದು ಬರುತ್ತೆ, ಅಥವಾ ಡೈರೆಕ್ಟ್ ಜಾಸ್ತಿಯಾಗಿ ಹಾಕೋಬೇಕು ಅಂದರೆ ಈ ರೀತಿಯಾಗಿ ಕೂಡ ಇರುತ್ತೆ. ಇವು ಬಂದ್ಬಿಟ್ಟು 6 ಪೀಸಸ್ ಇರುತ್ತೆ. ಇದರಲ್ಲಿ 4 ಪೀಸಸ್ ಕೂಡ ಸಿಗುತ್ತೆ, 6 ಪೀಸಸ್ ಕೂಡ ಸಿಗುತ್ತೆ. ಈ ರೀತಿಯಾಗಿನೂ ಬೇರೆ ಬೇರೆ ಥರದ್ದು ಇರುತ್ತೆ. ನಮ್ಗೆ ಯಾವ ರೀತಿ ಬೇಕಾಗುತ್ತೆ, ಎಷ್ಟು ಬೇಕಾಗುತ್ತೆ, ನಮ್ಮೊಂದು ಅನುಕೂಲ ನೋಡ್ಕೊಂಡ್ಬಿಟ್ಟು ಇದನ್ನು ತರಿಸ್ಕೊಳ್ಬಹುದು. ಹಾಗೆಯೇ ಇದರಲ್ಲಿ ಫ್ರೀಯಾಗಿ ಇವು ಎರಡು ಬರುತ್ತೆ ನೋಡಿ. ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ನಾನು 6 ಪೀಸಸ್ನ ತರಿಸ್ಕೊಂಡಿದ್ದೆ. ಇನ್ನು ಇದು ಆಯಿಲ್ ಸ್ಟಾಪರ್ಸು, ಅಂದರೆ ನಮಗೆ ಆಯಿಲ್ನ ಹಾಕಿ ಇಟ್ಕೊಳ್ಳಿಕ್ಕೆ ಈ ಥರ ಬಾಟಲ್ಸು ಬರುತ್ತೆ. ತುಂಬಾ ಗಟ್ಟಿ ಇದೆ ಪ್ರಾಡಕ್ಟ್ಸು, ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳಬಹುದು ಇವನ್ನ. ಜೊತೆಗೆ ಮೇಲ್ಗಡೆ ಆಯಿಲ್ನ ಈಗ ಹಾಕಲಿಕ್ಕೆ ಕೂಡ ಇವನ್ನ ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಫಿಟ್ ಮಾಡಬೇಕು. ಫಿಟ್ ಮಾಡಿ ನಮಗೆ ಯಾವ ಆಯಿಲ್ ಬೇಕು ಅದನ್ನ ಈ ರೀತಿಯಾಗಿ ಹಾಕ್ಕೊಳ್ಬಹುದು. ಬೇಕಿದ್ರೆ ಈ ಒಂದು ಪ್ರಾಡಕ್ಟ್ಸು ನಿಮ್ಗೆ ಇಷ್ಟ ಆದರೆ ಇಟ್ಕೊಳ್ಬೋದು, ಇಲ್ಲ ರಿಟರ್ನ್ ಕೂಡ ಮಾಡ್ಕೊಳ್ಬೋದು. ತುಂಬಾ ಈಸಿಯಾಗಿ ಕೂಡ ರಿಟರ್ನ್ ಮಾಡಲಿಕ್ಕೆ ಸಿಗತ್ತೆ. ಹಾಗೆಯೇ ಇದರಲ್ಲಿ ಆಯಿಲ್ನ ಹಾಕ್ಲಿಕ್ಕೂ ಕೂಡ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇದನ್ನ ಓಪನ್ ಮಾಡಿಬಿಟ್ಟು ಇದನ್ನ ಕೂಡ ಹಾಕ್ಕೊಳ್ಬಹುದು.
ಸೊ ಇನ್ನೂ ಒಂದು 2-3 ಪ್ರಾಡಕ್ಟ್ಸ್ ಇದೆ, ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ತುಂಬಾ ಒಳ್ಳೆ ಪ್ರಾಡಕ್ಟ್ಸ್ಗಳು ಇಲ್ಲಿ ಸಿಗತ್ತೆ, ಹಾಗೆಯೇ ಯೂಸ್ಫುಲ್ಲಾಗಿ ಕೂಡ ಇರುತ್ತೆ. ನಿಮಗೆ ಬೇಕಿದ್ದರೆ ಲಿಂಕ್ಸ್ ಏನಾದರೂ ಬೇಕಿದ್ರೆ ಕಾಮೆಂಟ್ ಮಾಡಿ, ಹಾಗೆಯೇ ನಿಮಗೆ ಲಿಂಕ್ ಕೂಡ ಕೊಡ್ತೀನಿ. ಇಲ್ಲಿಂದ ಕೂಡ ನೀವು ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಬಹುದು. ಹಾಗೆಯೇ ಎಷ್ಟು ಹೆಣ್ಮಕ್ಳಿಗಂತೂ ಕಾಮನ್ ಆಗಿ ಇದ್ದೇ ಇರುತ್ತೆ ಅಲ್ವಾ, ಒಂದು ಮನೆಯಲ್ಲಿ ಎಷ್ಟು ಕೆಲಸ, ಇಡೀ ದಿನ ಕೆಲಸ ಮಾಡಿದ್ರು ನಮಗೆ ಸಿಕ್ಕಂಥ ಸ್ವಲ್ಪ ಟೈಮ್ನಲ್ಲಾದರೂ ನಾವು ಒಂದು ಅರ್ನಿಂಗ್ಸ್ನ ಮಾಡಬೇಕನ್ನೋದು. ಹಾಗೆಯೇ ಈ ಒಂದು Meeshoನಲ್ಲಿ ಈಸಿಯಾಗಿ ಅರ್ನಿಂಗ್ಸ್ನ ಮಾಡಬಹುದು. ಹಾಗೆ ಯಾವ ರೀತಿ ಅಂತ ನೀವು ಕೇಳೋದಾದರೆ ಗೊತ್ತಿಲ್ಲದೆ ಇದ್ದವರು ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಖಂಡಿತ ತಿಳಿಸ್ಕೊಡ್ತೀನಿ.
ಸೊ Meeshoದಿಂದ ಈ ಪ್ರಾಡಕ್ಟ್ ಕೂಡ ನಾನು ತರಿಸ್ಕೊಂಡಿದ್ದೀನಿ. ಇದು ಕೂಡ ತಡ್ಕ ಎಲ್ಲ ಹಾಕಲಿಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂಥೇಳಿ ನಾನು ಇದನ್ನ ತರಿಸ್ಕೊಂಡಿದ್ದು. ತುಂಬಾ ಅಫೋರ್ಡೆಬಲ್ ಪ್ರೈಸಲ್ಲಿ ಸಿಕ್ಕಿರೋದು. ಹಾಗೆಯೇ ತುಂಬ ಚೆನ್ನಾಗಿ ಮಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಇದು ಕ್ಯಾಸ್ಟ್ ಐರನ್ ಥರ ಅನಿಸತ್ತೆ, ಚೆನ್ನಾಗಿದೆ ಈ ಮಟೀರಿಯಲ್ ಕೂಡ. ಇದನ್ನು ಅಫೋರ್ಡೆಬಲ್ ಪ್ರೈಸಸಲ್ಲೇ ತುಂಬ ಕಡಿಮೆ ಬೆಲೆಯಲ್ಲಿ ಸಿಕ್ಕಿರೋದು. ಸೊ ಯಾರಿಗೆಲ್ಲ ಲಿಂಕ್ ಬೇಕಾದರೆ ನನಗೆ ಕಾಮೆಂಟ್ ಮಾಡಿ, ನಾನು ಲಿಂಕ್ ಕೂಡ ಕೊಡ್ತೀನಿ. ಹಾಗೆ ಇನ್ನೊಂದು ಪ್ರಾಡಕ್ಟ್ ಬಂದುಬಿಟ್ಟು ಇದು ಕೂಡ ಫ್ರಿಜ್ ಕಂಟೈನರು, ತುಂಬಾ ಒಳ್ಳೆಯ ಪ್ರಾಡಕ್ಟ್ ಇದೆ, ನೋಡಬಹುದು. ಈ ರೀತಿಯಾಗಿ ಸೈಡ್ಸು ಲಾಕ್ ಇದೆ, 4 ಸೈಡು. ಫ್ರಿಜ್ ಕಂಟೈನರ್ ಮೀನ್ಸ್ ಇದರಲ್ಲಿ ಏನಾದರೂ ಕಟ್ ಮಾಡಿ ಈರುಳ್ಳಿ ಆಗಿರ್ಬೋದು, ಹಾಗೆಯೇ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇದರಲ್ಲಿ ಎಲ್ಲವನ್ನು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ಪ್ರಾಡಕ್ಟನ್ನು ಒಳ್ಳೆಯ ಪ್ರಾಡಕ್ಟೇ ಇದೆ. ಸೊ Meeshoನಲ್ಲಿನೂ ಕೂಡ ಅಷ್ಟೇ ತುಂಬಾ ಒಳ್ಳೆಯ ಪ್ರೈಸಸಲ್ಲಿನೇ ಸಿಗತ್ತೆ, ಚೆನ್ನಾಗಿಯೂ ಇರುತ್ತೆ ನೋಡಿ. ಈ ರೀತಿಯಾಗಿ ಎಲ್ಲವನ್ನು ಚೆಕ್ ಮಾಡಿ ತೊಗೊಂಡ್ರೆ ಒಳ್ಳೆಯ ಪ್ರಾಡಕ್ಟು, ಪ್ರೈಸ್ ವೈಸ್ ಬಂದರೆ ಚೆನ್ನಾಗಿಯೇ ಇದೆ.
ನಾನು ರೆಫ್ರಿಜರೇಟರ್ ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ಇಟ್ಕೊಂಡ್ಬಿಟ್ಟಿದೆ ಅಂದರೆ ಕವರ್ನ ಒಟ್ಟು ಏನಾದರೂ ಮಾಡಿ ಕವರ್ ಮಾಡಿ ಇಟ್ಕೋಬೇಕಲ್ವ. ತರಕಾರಿ ಇಟ್ಕೊಳ್ಳಿ, ಸೊಪ್ಪು ಇಟ್ಕೊಳ್ಳಿ, ಹಣ್ಣುಗಳನ್ನ ಇಟ್ಕೊಳ್ಳಿ, ಏನನ್ನೇ ಇಟ್ಕೊಂಡ್ರು ಕೂಡ ಒಂದು ಕವರ್ ಮಾಡಿ ರೆಫ್ರಿಜರೇಟ್ರಲ್ಲಿ ಇಟ್ಕೊಂಡ್ರೆ ಅದು ತುಂಬ ದಿನ ಬಾಳಿಕೆ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಇಲ್ಲ ಅಂದ್ಬಿಟ್ರೆ ಬೇಗನೆ ಹಾಳಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಬಾಕ್ಸಸ್ ಏನು ತರಿಸಿರ್ಲಿಲ್ಲ ಮುಂಚೆ, ಅದಕ್ಕಾಗಿ ಎಲ್ಲವನ್ನು ಒಂದು ಕವರ್ ಮಾಡಿ ಕವರ್ನಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ಟಿದ್ದೆ. ಇನ್ನು ಮೇಲ್ಗಡೆ ಸೆಕ್ಷನ್ ಇರುತ್ತಲ್ವ, ಅಲ್ಲಿ ನಾನು ಹಾಲಾಗಿರ್ಬೋದು, ಮೊಸರು, ಹಾಗೆ ಕೆನೆ ಎಲ್ಲ ತೆಗೆದು ಇಟ್ಕೊಂಡಿರ್ತೀನಲ್ವ, ಅದನ್ನೆಲ್ಲವನ್ನು ಒಂದು ಸೈಡು ಎತ್ತಿಟ್ಕೊಂಡಿರ್ತೀನಿ. ಇನ್ನು ಎಲ್ಲ ತರಕಾರಿನ ಫುಲ್ ಕವರ್ನಲ್ಲಿ ಹಾಕಿ ತೆಗೆದಿಟ್ಕೊಂಡಿದ್ದೆ. ಸೊ ಇದನ್ನು ನಾನು ಆರ್ಗನೈಸ್ನ ಮಾಡ್ತಾಯಿದ್ದೀನಿ ಇವಾಗ ಫ್ರಿಜ್ಜನ್ನು. ಜಸ್ಟ್ ಏನು ಬಾಕ್ಸ್ನ ತೊಗೊಂಡಿದ್ದೀನಲ್ಲ ಅದನ್ನೆಲ್ಲವನ್ನು ತರಕಾರಿ ಹಾಕಿಬಿಟ್ಟು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ನೀರು ಇದ್ರ ಒಳಗಡೆ ಹೋಗಬಾರ್ದಂದರೆ ಕಾಟನ್ ಬಟ್ಟೆನ, ಅಂದರೆ ಕವರ್ ಒಳಗಡೆ ಏನು ಬಾಕ್ಸ್ ಇರುತ್ತಲ್ಲ ಅದರೊಳಗಡೆ ಕಾಟನ್ ಬಟ್ಟೆನ ಹಾಕಿಬಿಟ್ಟು ಮೇಲ್ಗಡೆ ಕ್ಯಾಪ್ನ ಮುಚ್ಚಬೇಕಾಗತ್ತೆ. ನಾನಿಲ್ಲಿ ಏನು ಕಾಟನ್ ಬಟ್ಟೆ ಹಾಕಿಲ್ಲ, ಜಸ್ಟು ನೀವು ತೋರಿಸ್ಲಿಕ್ಕೆ ಅಂತ ಹೇಳಿ ಈ ರೀತಿಯಾಗಿ ಬಾಕ್ಸಸ್ನೆಲ್ಲನೂ ಅದರಲ್ಲಿ ವೆಜಿಟೇಬಲ್ಸ್ನ ಹಾಕಿಬಿಟ್ಟು ಇವಾಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಮೊದಲು ಹೇಗಿತ್ತು, ಇವಾಗ ಹೇಗಾಗಿದೆ ಅಂತ. ಇದರಲ್ಲಿ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ, ಏನೂ ಹಾಳಾಗೋದಿಲ್ಲ ತರಕಾರಿಗಳು.
ಹಾಗೆಯೇ ಒಂದು ಜ್ಯೂಸರ್ನ ತರಿಸಿದ್ದಲ್ವ, ಮಿನಿ ಜ್ಯೂಸರ್, ಹ್ಯಾಂಡ್ ಜ್ಯೂಸರ್ ಅಂತಲೂ ಹೇಳ್ಬಹುದು. ತುಂಬಾ ಸ್ವಲ್ಪ ಹೆಲ್ಪ್ಫುಲ್ ಅಂತ ಅನ್ನಿಸ್ತು ನನಗೆ. ನಾವು ಕರೆಂಟೆಲ್ಲ ಇರಲಿ ಇದ್ದಾಗ ಮಿಕ್ಸಿ ಆರಾಮಾಗಿ ನಾವು ಮಿಕ್ಸರಲ್ಲಿಯೂ ಕೂಡ ಜ್ಯೂಸನ್ನ ಮಾಡ್ಕೊಳ್ಬಹುದು. ಬಟ್ ಕರೆಂಟ್ ಇರಲಿಲ್ಲ ಅಂದಾಗ ನಾವು ಜಸ್ಟ್ ಈ ರೀತಿಯಾಗಿ ಇದೊಂದು ಜ್ಯೂಸರ್ನ ಕೂಡ ಯೂಸ್ ಮಾಡಬಹುದು. ನೋಡಿ, ತುಂಬಾ ನಂಗೆ ಈಸಿ ಅನ್ನಿಸ್ತು. ಬೇಕಿದ್ರೆ ನಾವು ಎಲ್ಲಾದರೂ ಹೋಗ್ತಾ ಇದ್ದಾನು ಕೂಡ ಇದನ್ನ ಈ ರೀತಿ ಕ್ಯಾರಿ ಕೂಡ ಮಾಡಿಕೊಂಡು ಹೋಗಬಹುದು. ಅಷ್ಟೊಂದು ಸುಲಭವಾಗಿ ತುಂಬ ಈಸಿಯಾಗಿ ಕೂಡ ಆಗತ್ತೆ. ಹಾಗೆಯೇ ನಾನೀಗ ಒಂದು ಆರೆಂಜನ್ನು ಹಣ್ಣನ್ನು ಕಟ್ ಮಾಡಿಬಿಟ್ಟು ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದರಲ್ಲಿ ಮೇಲ್ಗಡೆ ಈ ರೀತಿ ಹಣ್ಣನ್ನು ಹಾಕಿ ಮೇಲ್ಗಡೆನ ಪ್ರೆಸ್ ಮಾಡಿ ಸ್ವಲ್ಪ ಹಿಡ್ಕೊಳ್ಬೇಕಾಗತ್ತೆ. ಹಿಂದ್ಗಡೆ ಏನು ತಿರುಗಿಸೋದು ಕೊಟ್ಟಿರ್ತಾರಲ್ವ, ಅದರಿಂದ ಇದನ್ನ ತಿರುಗಿಸ್ತಾ ಬರಬೇಕು. ಕೆಳಗಡೆ ಈ ರೀತಿ ನಮ್ಮ ಜ್ಯೂಸರು ಬರುತ್ತೆ. ಹಾಗೆಯೇ ಮುಂದ್ಗಡೆ ನೋಡ್ತಾ ಇರಬಹುದು, ಸಿಪ್ಪೆ ಬರುತ್ತೆ, ಈಸಿ ಟು ಯೂಸ್ ಅಂತ ಹೇಳ್ಬಹುದು.
ಸೊ ಇವಾಗ ನೋಡಿದ್ರಲ್ವ ಯಾವ ರೀತಿಯಾಗಿ ಯೂಸ್ಫುಲ್ ಆಗಿ ಜ್ಯೂಸರ್ ಕೂಡ ಜ್ಯೂಸ್ ಬಂತು. ಹಾಗೆಯೇ ನಾನು ಸ್ಟೋರೇಜ್ ಕಂಟೈನರ್ ಕೂಡ ಮಾಡಿಟ್ಕೊಂಡೆ. ಹಾಗೆಯೇ ಫ್ರಿಜ್ಜಲ್ಲಿ ಏನನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು, ಏನನ್ನ ಇಟ್ಕೊಳ್ಬಾರ್ದು. ಎಲ್ಲ ಥರದ ತರಕಾರಿಗಳನ್ನ, ಹಣ್ಣುಗಳನ್ನ ಎಲ್ಲನೂ ಇಟ್ಕೊಳ್ಬಹುದು, ಆದರೆ ಒಂದಿಷ್ಟುಗಳನ್ನ ಇಟ್ಕೊಳ್ಳೇಬಾರ್ದು. ತರಕಾರಿಗಳಲ್ಲಿ ಬಂದರೆ ಟೊಮ್ಯಾಟೊ ಆಗಿರ್ಬೋದು, ಮೋಸ್ಟ್ ಯಾರು ಪೊಟ್ಯಾಟೊ ಅಂತ ಇಡೋಂಗಿಲ್ಲ. ಆಲೂಗಡ್ಡೆ ಅಂದರೆ ಆಲೂಗಡ್ಡೆ ಇಟ್ಬಿಟ್ರೆ ಅದು ಸ್ಟಾರ್ಚ್ ಕಂಟೆಂಟ್ ಇರುತ್ತೆ. ಆ ಸ್ಟಾರ್ಚ್ ಕಂಟೆಂಟ್ ಹೋಗ್ಬಿಟ್ಟು ಶುಗರ್ ಆಗಿಬಿಡುತ್ತೆ, ಹಾಗೆ ಅದು ಅನ್ಹೆಲ್ದಿ ಆಗುತ್ತೆ. ಟೊಮ್ಯಾಟೊ ಇಡೋದ್ರಿಂದ ಅದ್ರ ಟೆಕ್ಸ್ಚರು, ಟೇಸ್ಟು ಎಲ್ಲವೂ ಹಾಳಾಗುತ್ತೆ. ಜೊತೆಗೆ ಫ್ರೂಟ್ಸ್ ಬಂದುಬಿಟ್ರೆ ಬನಾನ ಅಂತೂ ಇಡಲೇಬಾರ್ದು, ಅದು ಕಪ್ಪಾಗಿಬಿಟ್ಟು ಟೇಸ್ಟ್ ಕೂಡ ಹಾಳು ಮಾಡುತ್ತೆ. ಇನ್ನು ಲೀಚಿ ಬರುತ್ತೆ. ಹಾಗೆಯೇ ಇನ್ನು ಸುಮಾರು ಅಂತ ಹಲವಾರು ಹಣ್ಣುಗಳು ಕೂಡ ಇಡಲೇಬಾರ್ದು. ಹಾಗೆ ಯಾವುದು ಅನ್ನೋದನ್ನ ನಾನು ಇಲ್ಲಿ ಸೈಡ್ಗಳನ್ನ ಕೊಟ್ಟಿರ್ತೀನಿ, ಆ ಥರ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೇಡಿ. ಹಾಗೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಲ್ವಾ, ಹಾಗಾಗಿ ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೊಳ್ಬೇಕು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಹಾಗೆಯೇ ವ್ಲಾಗ್ಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ನನಗೆ ಕಮೆಂಟ್ ಕೂಡ ಮಾಡಿ. ಹಾಗೆಯೇ ನಿಮಗೆ ಈ ರೀತಿ ಡೈಲಿ ವ್ಲಾಗ್ಸ್ಗಳು ಇಷ್ಟ ಆಗುತ್ತಾ ಅಥವಾ ಕುಕಿಂಗ್ ಇಷ್ಟ ಆಗುತ್ತಾ ಅನ್ನೋದು ಕೂಡ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Okay, thank you, bye.
Juice. Juice. Juice.